ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ನೋಡಿ, ವೈಟ್ ಅಂದರೆ ಬಿಳಿ ಆಮ್ಲ. ಇದು ಕಾರೆಯಲ್ಲಿ ಕಾರೆ ಜಾತಿಗೆ ಬರ್ತದೆ ಮತ್ತು ಆಮ್ಲ ಜಾತಿಗೆ ಬರ್ತದೆ. ಆದರೆ ಒಂದು ಇದು ಆಮ್ಲ ಜಾತಿ ಬರ್ತದೆ. ಇದು ವರ್ಷಕ್ಕೊಂದು ಒಂದು ಸರ್ತಿನೇ ಕೊಡೋದು ಇದು. ಆ ಹಣ್ಣುಗಳು ಇವನ್ನು ಅರಣ್ಯದಲ್ಲಿ ಮಾತ್ರ ಸಿಗ್ತದೆ ಹೊರತು ಎಲ್ಲಿ ಸಿಕ್ಕಲ್ಲ. ನೋಡಿ, ಬಿಳಿ ಫ್ರೂಟ್ಸ್ ಹೆಂಗೆ ಬಿಟ್ಟಿದೆ ಅಂತ ನೋಡಿ. ಸೇವನೆಗೆ ಸಿಹಿಯಾಗಿರ್ತದೆ. ಇದು ಸೇವಿಸ್ಬೋದು, ಅದು ಅಲ್ಲಿ ಸ್ವಲ್ಪ ಸೇವಿಸಬೇಕು, ಜಾಸ್ತಿ ಇದೆ ಅಂತ ಸೇವಿಸ್ಬಾರ್ದು. ಇದರಲ್ಲಿ ರಿಚ್ ಇನ್ ಕ್ಯಾಲ್ಸಿಯಂ ಇದೆ. ಎಲ್ಲ ನೋವುಗಳಿಗೂ ಒಂದು ಮದ್ದಾಗುತ್ತೆ. ವರ್ಷದಲ್ಲಿ ಒಂದು 5-6 ಗ್ರಾಮ್ ಸೇವನೆ ಮಾಡೋದು ಸಾಕು. ಇದರಲ್ಲಿರುವ ಅಂಶ ನಮ್ಮ ದೇಹಕ್ಕೆ ಹೋದಾಗ ನಮಗೆ ಆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಮೊದಲು ಹೇಳಿದ್ದೀನಿ, ಮುಳ್ಳು ಬೆಟ್ಟದ ಬೆಟ್ಟನೆಲ್ಲಿಕಾಯಿ ಮತ್ತು ಕಪ್ಪು ಕಪ್ಪು ಬೆಟ್ಟನೆಲ್ಲಿಕಾಯಿ ಮತ್ತು ಬಿಳಿದು ವೆಯ್ಟ್ ಮಾಡ್ತಾಯಿದ್ದೀವಿ. ಅಂದರೆ ಇನ್ನೂ ನೋಡೋಣ, ಸಿಕ್ಕಲಿಲ್ಲ ಆಗ. ಈಗ ಬಿಳಿದಿದು ನೋಡಿ, ಮಳೆಗಾಲ ಇದು ಬಂತು, ಮಳೆಗಾಲ ಬಂತು, ಈಗ ಶುರುವಾಗಿದೆ ಇದು. ಇದನ್ನು ಬಿಳಿ ಆಮ್ಲ ಅಥವಾ ನಲ್ಲಿಕಾಯಿ ಅಂತ ನೋಡಿ. ಗಿಡದ ತುಂಬಾ ಬಿಟ್ಟಿದ್ದು ನೋಡಿ. ಎಲ್ಲಿ ನೋಡು, ಗ್ರೀನಿಶಿಗೆ ವೈಟ್ ಒಂದು ಫ್ಲವರ್ ಇದ್ದಂಗಿದೆ. ಇಂತಹ ಒಂದು ಗಿಡಗಳನ್ನು ನಾವು ನೋಡಬೇಕಂದ್ರೆ ಅರಣ್ಯ ಕಡೆ ಬರಬೇಕು. ಕಾಡು ಇವೇ ನಶಿಸಿ ಹೋಗ್ತಾಯಿದೆ, ಸಂರಕ್ಷಣೆ ಮಾಡೋರು ಯಾರಿಲ್ಲ, ನಶಿಸಿ ಹೋಗ್ತಾಯಿದೆ. ಒಳ್ಳೆ ಅಣಬೆ ಇದ್ದಂಗೆ ಆ ಫ್ರೂಟು, ಅಣಬೆ ಇದ್ದಂಗೆ ನೋಡಿ, ಅಣಬೆ ಥರ ಇದೆ ಫ್ರೂಟು, ಅಣಬೆ ಥರ ಇದೆ. ನಮ್ಮ ಪ್ರಕೃತಿ ಎಲ್ಲನೂ ಕೊಟ್ಟಿದೆ ಸ್ನೇಹಿತರೆ. ಆದರೆ ಏನಪ್ಪ ಅಂದರೆ ನಾವು ಅದನ್ನು ಟಚ್ ಮಾಡಲ್ಲ, ನೋಡಲ್ಲ, ಸೇವನೆ ಮಾಡಲ್ಲ. ಆದ್ದರಿಂದ ನಮ್ಮ ದೇಹ ಅನೇಕ ಕಾಯಿಲೆಗಳಿಗೆ ಈಡಾಗ್ತಾಯಿದೆ. ಸ್ನೇಹಿತರೆ, ಇಂತಹ ಒಂದು ಗಿಡಗಳನ್ನು ಈ ಸಂರಕ್ಷಣೆ ಮಾಡಿ ಅದನ್ನು ಕಾಪಾಡ್ಕೊತಾ ಬಂದರೆ ನಮಗೆ ಅನೇಕ ಕಾಯಿಲೆಗಳನ್ನು ತಡೆಗಟ್ಟೋ ಶಕ್ತಿ ಅದಕ್ಕಿದೆ ಸ್ನೇಹಿತರೆ. ನಾವೇನು ಮಾಡ್ತಾಯಿದ್ದೀವಿ ಈಗ, ಅನೇಕ ಸಾರಿ ಹೇಳಿದ್ದೀನಿ, ಎಲ್ಲ ರೆಡಿಮೇಡ್ಗೆ ಹೋಗ್ಬಿಟ್ಟಿದ್ದೀವಿ. ರೆಡಿಮೇಡಿಗೆ ಹೋಗಿ ಅನೇಕ ಕಾಯಿಲೆಗೆ ತರಿಸ್ಕೊತಾ ಇದೀವಿ ನಾವು. ಕುಡಿಯೋ ನೀರು ವಿಷಾನೇ, ಸೇವನೆ ಮಾಡೋ ಅನ್ನನೂ ವಿಷಾನೇ, ಪ್ರತಿಯೊಂದು ವಿಷವನ್ನು ಸೇವನೆ ಮಾಡಿ ನಮ್ಮ ಒಂದು ದೇಹ ಕೆಡಿಸ್ಕೊತಾ ಇದ್ದೀವಿ. ಸ್ನೇಹಿತರೆ, ಇಂತಹ ಫ್ರೂಟ್ಸನ್ನು ಸಿಕ್ಕಿದಾಗ ಒಂದಿಷ್ಟನ್ನು ಸೇವನೆ ಮಾಡೋಕೆ, ಡೈಲಿ ಜಾಸ್ತಿ ಸೇವನೆ ಮಾಡಬಾರ್ದು. ಸೇವನೆ ಮಾಡ್ತಾ ಬಂದು ನಮಗೆ ಆ ಒಂದು ಅಂಶ ಸಿಕ್ಕಿ ದೇಹ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಹೋಗಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.